ಸ್ನೇಹಿತರೆ, for the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಿನ್ನೆ ನಾಲ್ಕನೇ ತಾರೀಕು ಒಂದು cabinet meeting ಕಂಡಕ್ಟ್ ಆಗಿತ್ತು ಸಚಿವ ಸಂಪುಟದಲ್ಲಿ. ಅಲ್ಲಿ ಒಂದಷ್ಟು ವಿಷಯಗಳನ್ನು ನಿರ್ಧಾರ ಮಾಡಲಾಗಿದೆ, ಅಂದರೆ ನಿರ್ಣಯವನ್ನು ಕೈಗೊಳ್ಳಲಾಗಿದೆ ಅಂತ. ಅದರಲ್ಲಿ ಬಹಳ ಪ್ರಮುಖವಾಗಿ ಈ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಮತ್ತು ಆ ಪರೀಕ್ಷೆಯ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ನಿರ್ಣಯಗಳು ಆಗಿರುವಂಥದ್ದು. ತುಂಬಾ ಜನ ಅದೇನ್ ಸರ್ ಅದು ಕಾಪಿ ಬಂದಿರುವಂಥದ್ದು, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಕೊಡ್ಲಿಕ್ಕಾಗತ್ತಾ ಅಂತ ಹೇಳಿದರೆ, ಸೊ ಅದು ಒಂದೇ ಸಲಕ್ಕೆ ಓದ್ಕೊಂಡ್ರೆ ಅರ್ಥ ಆಗದೆ ಇರ್ಬೋದು. ಬಟ್ ಅದರಿಂದ ಆಚೆಗೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬಂದಂಥ ಕೆಲವೊಂದು ವಿವರಗಳನ್ನು ಓದ್ಬಿಟ್ರೆ ನಿಮಗೆ ಅದು ಕ್ಲಿಯರ್ ಕಟ್ ಆಗಿ ಅಂಡರ್ಸ್ಟುಡ್ ಆಗಿಬಿಡುತ್ತೆ. ಸೊ ಒಂದ್ ಕಡೆಯಿಂದ ಹೇಳೋ ಪ್ರಯತ್ನ ಮಾಡ್ತೀನಿ ನೋಡಿ. ಇಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಅಂತಿದೆ. ಇದಕ್ಕೆ ಸಂಬಂಧಪಟ್ಟಂತ ನಿರ್ಣಯಗಳು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾಗಿದೆ ಅಂತ ನೋಡಿ. ಇಲ್ಲಿ ಹೇಳಿದ್ರೆ, ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಒಂದರಿಂದ ಐದನೇ ತರಗತಿ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳು ಅಗತ್ಯ ವಿಷಯಗಳಲ್ಲಿ, ಅರ್ಥ ಮಾಡ್ಕೊಳ್ಳಿ, ಆ ಒಂದರಿಂದ ಐದನೇ ತರಗತಿಯ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳು ಅಗತ್ಯ ವಿಷಯಗಳಲ್ಲಿ ಪದವಿಯನ್ನು ಹೊಂದಿದ್ದಲ್ಲಿ, ಯಾವ ವಿಷಯಗಳಿಗೆ ಅವರು ಡಿಗ್ರಿಯನ್ನು ಮಾಡಬೇಕು ಆ ವಿಷಯಗಳಲ್ಲಿ ಡಿಗ್ರಿಯನ್ನು ಮಾಡ್ಕೊಂಡಿದ್ದೆ ಆದ್ರೆ ಟಿಇಟಿ ಪ್ರಮಾಣ ಪತ್ರವನ್ನ ಹೊಂದಿರಬೇಕೆಂಬ ಷರತ್ತನ್ನು ಬೋಧಿಸಲು ಅನುವಾಗುವಂತೆ ತಿದ್ದುಪಡಿ ಮಾಡಿ ದಿನಾಂಕ ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಿರುವ ಕರಡು ಮತ್ತು ಕರಡು ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಅಂತಿಮಗೊಳಿಸುವ ಬಗ್ಗೆ ಅಂತಿದೆ. ಇದಕ್ಕೆ ಸಂಬಂಧಪಟ್ಟಾಗ ಇಲ್ಲಿ ಏನು ಹೇಳಿದ್ರೆ ಇಲ್ಲಿ ಅವ್ರಿಗೆ ಬೇಕಾ ಅಂತ. ಸೊ ಈಗ ಒನ್ ಟು ಫೈವ್ಗೆ ಯಾರು ಬೋಧನೆ ಮಾಡ್ತಾರೆ ಅವ್ರಿಗೆ ಈ ಟಿ ಇ ಟಿ ಪರೀಕ್ಷೆಯ ಪ್ರಮಾಣ ಪತ್ರದ ಅವಶ್ಯಕತೆ ಇದೆಯಾ ಅಂದ್ರೆ ಟಿ ಇ ಟಿ ಪರೀಕ್ಷೆ ಬೇಕಾ ಅಂತ ಅವ್ರಿಗೆ ಅಷ್ಟೇ ಇದು. ನೋಡಿ ಇಲ್ಲಿ ಹೇಳಿದ್ರೆ ಈಗ ಒಂದರಿಂದ ಐದನೇ ತರಗತಿ ಬೋಧಿಸುವ ಪ್ರಾಥಮಿಕ ಶಾಲಾ ಶಿಕ್ಷಕರು ಎನ್ ಸಿ ಟಿ ಮಾರ್ಗಸೂಚಿಗಳಲ್ಲಿ ನಿರ್ದಿಷ್ಟಪಡಿಸಿದಂತೆ ಮತ್ತು ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಜಾರಿಯಲ್ಲಿರುವ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಇರುವಂತೆ ಅಗತ್ಯ ವಿಷಯಗಳಲ್ಲಿ ಪದವಿಯನ್ನು ಹೊಂದಿದ್ದಲ್ಲಿ ಆರು ಮತ್ತು ಏಳನೇ ತರಗತಿಗೆ ಬೋಧಿಸಲು ಅರ್ಹರಾಗತಕ್ಕದ್ದು ಎಂದು ಸಚಿವ ಸಂಪುಟ ನಿರ್ಣಯವನ್ನ ಇಲ್ಲಿ ಮಾಡಲಾಗಿದೆ ಅಂತ. ಸೊ ಇನ್ನೂ ಒಂದ್ಸಲ ಓದ್ಬಿಡ್ತೀನಿ. ಒಂದರಿಂದ ಐದನೇ ತರಗತಿಗೆ ಬೋಧನೆ ಮಾಡ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರು ಎನ್ ಸಿ ಟಿ ಮಾರ್ಗಸೂಚಿಗಳಲ್ಲಿ ನಿರ್ದಿಷ್ಟಪಡಿಸಿರುವಂತೆ ಮತ್ತು ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಜಾರಿಯಲ್ಲಿರುವ ಜಿ ಪಿ ಟಿ ಹುದ್ದೆಗೆ ಈಗ ಏನಿದೆ ವೃಂದ ಮತ್ತು ನೇಮಕಾತಿ ನಿಯಮಗಳು ಅದರಲ್ಲಿ ಇರ್ತಕ್ಕಂಥ ಅಗತ್ಯ ವಿಷಯಗಳಲ್ಲಿ ಅವರು ಡಿಗ್ರಿಯನ್ನು ಹೊಂದಿದ್ರೆ, ಸೊ ಆ ಶಿಕ್ಷಕರು ನೋಡಿ ಯಾರು ಒಂದರಿಂದ ಐದನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಜಿ ಪಿ ಡಿ ಇರತಕ್ಕಂಥ ಈ ಸಿ ಎನ್ ಆರ್ ರೂಲ್ಸ್ ಅಲ್ಲಿ ಏನಿದೆ ಆ ವಿಷಯಗಳಲ್ಲಿ ಪದವಿಯನ್ನು ಹೊಂದಿದ್ರೆ ಅವರು ಆರು ಮತ್ತು ಏಳನೇ ತರಗತಿಗೆ ಬೋಧನೆ ಮಾಡಲಿಕ್ಕೆ ಅರ್ಹರಾಗತಕ್ಕದ್ದು ಅಂತ ಈಗ ಸಚಿವ ಸಂಪುಟ ನಿರ್ಣಯವನ್ನ ಇಲ್ಲಿ ಮಾಡಲಾಗಿದೆ ಅಂತ. ಸೊ ನೀವು ಜಿ ಪಿ ಟಿಗೆ ಬೇಕಾದಂಥ C and R rules official copy ಇದೆ ಅದು, ಅದನ್ನ ನೀವು ನೋಡ್ಬಿಟ್ರೆ ಸೊ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊರಡಿಸಿರುವಂಥದ್ದು ಅದನ್ನ ನೋಡ್ಬಿಟ್ರೆ ನಿಮ್ಗೆ ಅಂಡರ್ಸ್ಟುಡ್ ಆಗುತ್ತೆ. ಆ್ಯಂಡ್ ಇದರಿಂದ ಆಚೆಗೆ ನೋಡಿ ಇಲ್ಲೂ ಕೂಡ ಪೇಪರ್ ಕಟ್ಟಿಂಗ್ಗಳು ಭಾಳ ಕ್ಲಿಯರ್ ಆಗಿ ಹೇಳಿದ್ರೆ ಇಲ್ಲಿ ನೋಡಿ ಇಲ್ಲಿ ಅಲ್ಲ ಆ ಕಾಪಿಯಲ್ಲಿ ಕೊಟ್ಟಿದ್ರೆ ನಿಮ್ಗೆ ಅರ್ಥ ಆಗಲಿಲ್ಲ ಅಂತಂದ್ರೆ ಇಲ್ಲೂ ಕೂಡ ನೀವು ಓದ್ಕೊಂಡು ಅರ್ಥ ಮಾಡ್ಕೋಬಹುದು. ಸೊ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಿಗೆ ಟಿ ಇ ಟಿ ಪ್ರಮಾಣ ಪತ್ರ ಬೇಡ ಅಂತ ನೋಡಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಅಂದ್ರೆ ಈ primary level that is one to five teachers ಅಂತ ಏನಿರ್ತಾರೆ ಅವ್ರಿಗೆ ಟೀಚ್ ಮಾಡಲಿಕ್ಕೆ ಆ ಒಂದು ಟೀಚರ್ಸ್ಗೆ ಇಲ್ಲಿ ಟಿ ಇ ಟಿ ಪ್ರಮಾಣ ಪತ್ರ ಅವಶ್ಯಕತೆ ಇಲ್ಲ ಅಂತ. So T E T certificate ಅವಶ್ಯಕತೆ ಇಲ್ಲ ಅಂದ್ರೆ is nothing but T E T ಬೇಕಿಲ್ಲ ಅಂತ ಆಗುತ್ತೆ ಅವರಿಗೆ. ರಾಜ್ಯ ಸರ್ಕಾರವು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಿಹಿ ಸುದ್ದಿಯನ್ನು ನೀಡಿದ್ದು, ಅಗತ್ಯ ವಿಷಯಗಳಲ್ಲಿ ಪದವಿ ಹೊಂದಿದ್ದು ಒಂದರಿಂದ ಐದನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಿರತಕ್ಕಂಥ ಪ್ರಾಥಮಿಕ ಶಿಕ್ಷಕರಿಗೆ ಟಿ ಇ ಟಿ ಪ್ರಮಾಣ ಪತ್ರ ಅಗತ್ಯವಿಲ್ಲವೆಂದು ಹೇಳಿದೆ. ಅಂದ್ರೆ ಏನು ಎಲಿಜಿಬಲ್ ಇರಬೇಕು ಅದಿರಬೇಕು ಅಷ್ಟೇ. ಹಾಗಂತ ಇಲ್ಲಿ ಈ ಪರೀಕ್ಷೆಯನ್ನೇ ಪಾಸ್ ಮಾಡಬೇಕು ಅಂತಕ್ಕಂಥದ್ದು ಅವಶ್ಯಕತೆ ಇಲ್ಲ, ಅವರಿಗೆ ಪ್ರಮಾಣ ಪತ್ರ ಬೇಡ ಅಂತ ನೋಡಿ ಇಲ್ಲಿ ಹೇಳಿದ್ದಾರೆ. ಸೊ ಗುರುವಾರ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಅಧಿಕೃತ ನಿರ್ಣಯವನ್ನು ಮಾಡಲಾಗಿದ್ದು, ಟಿ ಇ ಟಿ ಪೂರೈಸಿರದ ಟಿ ಇ ಟಿ ಪರೀಕ್ಷೆಯನ್ನು ಯಾರು ಮಾಡ್ಕೊಂಡಿಲ್ವೋ ಆ ಪ್ರಾಥಮಿಕ ಶಿಕ್ಷಕರಿಗೆ ಟಿ ಇ ಟಿ ಕಡ್ಡಾಯ ಷರತ್ತಿನಿಂದ ವಿನಾಯಿತಿ ಸಿಕ್ಕಿದೆ. ಸಂಪುಟ ಸಭೆ ನಿರ್ಧಾರಗಳನ್ನು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ ಸಚಿವ ಎಚ್ ಕೆ ಪಾಟೀಲ್, ಒಂದರಿಂದ ಐದನೇ ತರಗತಿಯವರೆಗೆ ಬೋಧನೆ ಮಾಡ್ತಕ್ಕಂಥ ಈ ಪ್ರಾಥಮಿಕ ಶಿಕ್ಷಕರಿಗೆ ಟಿ ಇ ಟಿ ಪ್ರಮಾಣ ಪತ್ರ ಅಗತ್ಯ ಇಲ್ಲ. ಆರು ಮತ್ತು ಏಳನೇ ತರಗತಿ ಹಾಗೂ ಮುಂದುವರೆದ ತರಗತಿಗಳಿಗೆ ಟಿ ಇ ಟಿ ಅಗತ್ಯ ಎಂದು ಇಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಅದು ಜಿ ಪಿ ಟಿ ಟೀಚರ್ಸ್ ಅಂತ ಯಾರು ಬರ್ತಾರೆ, ಸೊ ಹೈಯರ್ ಪ್ರೈಮರಿ ಲೆವೆಲ್ಗೆ ಅವರಿಗೆ ಟೀಚ್ ಮಾಡ್ತಕ್ಕಂಥ ಶಿಕ್ಷಕರಿಗೆ ಅದೊಂದು ಪ್ರಮಾಣ ಪತ್ರ ಅಗತ್ಯ ಇದೆ. ಅವರು ಟಿ ಇ ಟಿ ಪರೀಕ್ಷೆಯನ್ನು ಫೇಸ್ ಮಾಡಿ ಆ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಈ ಸಚಿವ ಸಂಪುಟ ಸಭೆಯಲ್ಲಿ ನಿನ್ನೆ ನಡೆದಂಥ ಸಭೆಯಲ್ಲಿ ನಿರ್ಣಯವನ್ನು ಮಾಡಿರುವಂಥದ್ದು. ಸೊ I hope ನಿಮಗೆಲ್ಲ ಸೊ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಇನ್ ಕೇಸ್ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ರೆಸ್ಪಾಂಡ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.